Hi guys, welcome to Jolly Neethi vlogs. ಇವತ್ತಿನ ವ್ಲಾಗಲ್ಲಿ ನಾನು ತೋರಿಸ್ಕೊಡ್ತೀನಿ. ಎಲ್ಲರೂ ಅನ್ಕೊಂಡಿದ್ದಾರೆ ನಾನು ಬರೀ ನಗಾಡ್ತಾನೆ ಇರ್ತೀನಿ ಅಂತ ಹೇಳ್ಬಿಟ್ಟು. ಈ ವ್ಲಾಗಲ್ಲಿ ನೋಡಿ ಅಳ್ತಾ ಇದ್ದೀನಿ.
ನೋವು ಕೊಟ್ಬಿಟ್ರು ನನ್ಗೆ, ಅಷ್ಟು ಹಿಂಡ್ಬಿಟ್ರು ನನ್ನ ಎಷ್ಟು.
ಏನೋ ಬೇಜಾರಾಗಿತ್ತು. ಆ ಬೇಜಾರು ಏನು ಅಂತ ನಾನು ಜಾಸ್ತಿ ಡಿಸ್ಕಸ್ ಮಾಡೋಕೆ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಮನುಷ್ಯರೇ, ನಮಗೂ ಬೇಜಾರಾಗತ್ತೆ. ನಾನು ಬ್ರೇಕ್ಫಾಸ್ಟು ಮಾಡಿಲ್ಲ. ಅಮ್ಮನ ಮನೆಗೆ ಹೊರಟಿದ್ದೀವಿ ಇವಾಗ. ಅದು ಬರೋಕ್ಕಿಂತ ಮುಂಚೆ ನನ್ನ ಮನಸ್ಸಲ್ಲಿ ಏನೆಲ್ಲೋ ಯೋಚನೆಗಳು ಇತ್ತು. ಒಳಗೆ ಅಮ್ಮನ ಮನೆಗೆ ಹೋಗ್ತಾ ಇರುವ ಖುಷಿ ಸಹ ಇತ್ತು. ಆದರೆ ಎಲ್ಲ ಮಿಕ್ಸ್ಡ್ ಫೀಲಿಂಗ್ ಆಗ್ತಾ ಇತ್ತು. ಬಟ್ ಖುಷಿಯಲ್ಲಿ ಇವಾಗ ಹೊರಟಿದ್ದೀನಿ, ಅಪ್ಪ ಅಮ್ಮ ನೋಡ್ಬೋದು ಅಂತ ಹೇಳಿ. ಆಲ್ಮೋಸ್ಟ್ ಒಂದು ವರ್ಷ ಆಗಿತ್ತು ನೋಡಿ. ನಮಗೆ ಇದೇ ಯೋಚನೆ, ನಾವು ಟ್ರೆಷರ್ ಮಾಡ್ತೀವಿ, ಒಂದು ವರ್ಷ ಆಗೋ ತನಕ ಮತ್ತೆ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಆಮೇಲೆ ವೆಯ್ಟ್ ಮಾಡ್ತಾ ಇರ್ತೀವಿ. ಸೊ ಯಾರ್ಯಾರು ಪೇರೆಂಟ್ಸನ್ನು ಎವ್ರಿ ವೀಕ್ ಮೀಟ್ ಮಾಡ್ಬೋದು ಅಥವಾ ದಿನ ನೋಡ್ಬೋದು, ಅವ್ರು ನಿಜವಾಗ್ಲೂ ತುಂಬಾನೇ ಲಕ್ಕಿ ಅಂತ ಅನ್ಕೊಳ್ತಾ ಇದ್ದೀನಿ. ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಅಪ್ಪ ಅಮ್ಮನಿಗೆ ನಾವು ಇಬ್ರು ಹೆಣ್ಮಕ್ಳು, ನಾನು ಮತ್ತೆ ನನ್ನ ಅಕ್ಕ ಮಾತ್ರ. ಸೊ ಎರಡು ಅಳಿಯಂದರು ಇದ್ದಾರೆ. ಆ ಇಬ್ಬರನ್ನು ಸಹ ನಮ್ಮ ಅಪ್ಪ ಅಮ್ಮ ಮಗನ್ ತರಾನೇ ನೋಡ್ಕೋತಾರೆ. Sometimes I feel jealous also, ಎಷ್ಟು ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ಈವನ್ ಎರಡು ಗಂಡ್ಮಕ್ಳು ಇರೋರು ಸಹ ಅವರ ಬರುವಂತಹ ಸೊಸೆನ ಮಗಳ ತರಾನೇ ನೋಡ್ಕೋತಾರೆ. ಬಟ್ ಒಂದ್ ಗಂಡು ಒಂದ್ ಹೆಣ್ಣು ನಮಗೂ ಇದ್ದಾರೆ. ಸೊ ಆಮೇಲೆ ಈ ಥರ ಆಗಬಾರ್ದು. ಏನಂತ ಹೇಳಿದ್ರೆ, ಓ ನನ್ಗೆ ಆಲ್ರೆಡಿ ಹೆಣ್ಮಕ್ಳದ್ದು ಪ್ರೀತಿ ಸಿಕ್ಕಿದೆ, ಅದಕ್ಕೋಸ್ಕರ ಸೊಸೆನ ಆ ರೀತಿಯಲ್ಲಿ ಟ್ರೀಟ್ ಮಾಡಬಾರ್ದು ಅನ್ನೋದು ನನ್ನ ಮನಸ್ಸಲ್ಲಿ ಇವಾಗಲೇ ಇಟ್ಕೊಂಡಿರ್ತೀನಿ. ಅದು ಚೇಂಜ್ ನಾವೇ ತಗೊಂಡು ಬರಬೇಕು.
Good morning, good morning, good morning, good morning. ಜೂಜಿಮಾ ಬಾ ಎಲ್ಲ ಜೂಜಿ.
Of course it is always mutual. ನಾವು ಬರುವಂತ ಸೊಸೆನ ಮಗಳ ಥರ ಟ್ರೀಟ್ ಮಾಡ್ಕೊಂಡ್ರೆ ಅವಳು ಸಹ ನಮ್ಮನ್ನ ತಾಯಿ ಥರ ನೋಡ್ಕೊಳ್ತಾರೆ. That is always there. ಇಲ್ಲ ಅಂತ ಹೇಳಿದ್ರು ನಮ್ಮ ಅಪ್ಪ ಅಮ್ಮ ಮದುವೆ ಆಗಿ ಹೋಗುವಾಗ ನಿಮ್ಮ ಇನ್ಲಾಸ್ ಅನ್ನ ನಿಮ್ಮ ಪೇರೆಂಟ್ಸ್ ತರಾನೇ ಟ್ರೀಟ್ ಮಾಡಿ, ಅವ್ರಿಗೆಲ್ಲ ಶೇರ್ ಮಾಡಿ ಹೇಳ್ಕೊಳ್ಳಿ ಅಂತ ಹೇಳಿದ್ರು. But it is always two sided. ನೀವು ಒಂದೇ ಸೈಡಿಂದ ಅದನ್ನ ಪುಲ್ ಆಫ್ ಮಾಡಕ್ ಟ್ರೈ ಮಾಡಿದ್ರೆ ಎಷ್ಟು ಅದು ಎಳೆದ್ರು ಎಲಾಸ್ಟಿಕ್ ತರ ಜಾಸ್ತಿ ಎಳೆದ್ರೆ ಅದು ಕಟ್ ಆಗುತ್ತೆ. Okay, so ನಾವು coming to the point. Airport ಅಲ್ಲಿ ಒಬ್ರು ಅಡಲ್ಟ್ ಪಾಸ್ಪೋರ್ಟಿಗೆ ನಿಮಗೆ ಎರಡು ಬಾಟಲ್ ನಿಮಗೆ ಎಲಿಜಿಬಿಲಿಟಿ ಇರುತ್ತೆ. ಅದರಲ್ಲಿ ಸೂರಜ್ ನನಗೆ ಎರಡು ಸಹ ನನಗೆ ಕೊಟ್ಟಿರ್ತಾರೆ. ಅದರಲ್ಲಿ ಒಂದು ಅಫ್ಕೋರ್ಸ್ ಡ್ಯಾಡಿಗೆ ಒಂದು ತೆಗೆದಿಟ್ಕೊಂಡಿರ್ತೀನಿ, ಯಾಕೆಂದ್ರೆ this is our yearly ritual. ಮಕ್ಕಳೆಲ್ಲ ರಿಲ್ಯಾಕ್ಸ್ ಆಗ್ತಾರೆ. ಅಮ್ಮನು ಇರೋ ಬರೋ ಸ್ನ್ಯಾಕ್ಸ್ ಎಲ್ಲ ತಗೊಂಡ್ ಬಂದು ಟೇಬಲ್ ಅಲ್ಲಿ ಹಂಗೆ ಅರ್ದ್ ಬಿಡ್ತಾರೆ.
ತಿನ್ನಿ ತಿನ್ನಿ, ಚೆನ್ನಾಗಿ ತಿನ್ನಿ.
ಆ ಮಕ್ಕಳು ಇಲ್ಲಿಗೆ ಬಂದಾದ್ಮೇಲೂ ಯೋಚನೆ ಇಟ್ಕೊಂಡಿರ್ತಾರೆ, ಅಮ್ಮನ ಮನೇಲಿ ಎಷ್ಟು ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು. ನನ್ನ ಮಮ್ಮಿದು ತಂಗಿದು ಮಗ ಮತ್ತೆ ಅವರ ಎಲ್ಲ ಫ್ಯಾಮಿಲಿ ಬರಬೇಕಾಗಿತ್ತು. ನಾವು ಬರೋದು ಲೇಟ್ ಆಯ್ತು ಅಂತ ಹೇಳ್ಬಿಟ್ಟು ಅವ್ರು ಯಾರನ್ನೂ ಮೀಟ್ ಮಾಡಕ್ ಹೋದ್ರು. ಡ್ಯಾಡಿ ನೋಡಿ ನಾನು ಕೊಟ್ಟಿರೋ ಬಾಟಲನ್ನು ಆಲ್ರೆಡಿ ಅಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ನಾವು ಎಂಜಾಯ್ ಮಾಡಿಲ್ಲ ಅಂತ ಹೇಳಿದ್ರೆ ಏನು ಯೂಸ್ ಅಂತ ಹೇಳ್ಬಿಟ್ಟು. ಅದು ಆಲ್ರೆಡಿ ಖಾಲಿ ಆಗೋಯ್ತು ಅವತ್ತೇ.
ಸೊ ಇವಾಗ ಎಲ್ಲ ನನ್ನ ಫ್ರೆಂಡ್ ಮತ್ತು ನನ್ನ ಫ್ಯಾಮಿಲಿ ಎಲ್ಲ ಬರುವಾಗ ಎಲ್ಲ ನನಗೆ ಹೋಮ್ ಗ್ರೋನ್ ಟ್ರೀಟ್ಸ್ ಈ ರೀತಿಯಲ್ಲಿ ತಗೊಂಡು ಬಂದು ಕೊಟ್ಟಿರ್ತಾರೆ. ತುಂಬಾ ಖುಷಿ ಆಗುತ್ತೆ. ಸೊ ರಾತ್ರಿಗೆ ನಾವು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿ ಈ ರೀತಿಯಲ್ಲಿ ನೇಚರ್ದು ಸೌಂಡನ್ನು ಎಂಜಾಯ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ಯಾಕೆಂತ ಹೇಳಿದ್ರೆ ದುಬೈಯಲ್ಲಿ ನಿಮ್ಗೆ ಗೊತ್ತಿದೆ ಫುಲ್ ಕಾರು ವೆಹಿಕಲ್ ಅಂತ ಹೇಳ್ಬಿಟ್ಟು. ಸೊ ಇದು ಖುಷಿ ಆಗುತ್ತೆ ನೋಡಿ, ಮನೇನೂ ತೋರಿಸ್ತಾ ಇದ್ದೀನಿ. ಮಮ್ಮಿ ಆಲ್ಮೋಸ್ಟ್ ಒಂದು 4:30 5 ಗಂಟೆಗೆ ಎದ್ಬಿಟ್ಟು ಬೆಳಿಗ್ಗೆನೆ ಮಾಡ್ತಾ ಇರ್ತಾರೆ. ಮಮ್ಮಿ ಪರ್ಫೆಕ್ಷನಿಸ್ಟು ಮತ್ತು ಕ್ಲೀನ್ ಜಾಸ್ತಿ, ಅದಕ್ಕೋಸ್ಕರ ಪ್ರೆಷರ್ ಬಿಲ್ಡ್ ಆಗಿರುತ್ತೆ, ಜನರು ಜಾಸ್ತಿ ಇದ್ದಾರೆ, ಕರೆಕ್ಟ್ ಟೈಮ್ಗೆಲ್ಲ ಆಗಬೇಕು ಅಂತೇಳಿ. ಸೊ ವಾಕಿಂಗ್ ಎಲ್ಲ ಮಾಡಿಬಿಟ್ಟು ಮಮ್ಮಿ ಅಡುಗೆ ರೂಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಲು ಕರ್ದಿರೋಂಥ ಹಾಲು ಆಂಟಿ ತೊಗೊಂಡು ಬಂದು ಕೊಟ್ಟಿದ್ದಾರೆ, 2 ಲೀಟ್ರೇನೋ. ಅದರಲ್ಲಿ ಕಾಫಿ ಮಾಡಿ ಕೊಟ್ರು ತುಂಬ ಚೆನ್ನಾಗಿ ಅನ್ಸುತ್ತೆ. ಮುನ್ನಿ ಯಾರ ಮನೆಗೆ ಬಂದಿರ್ತೀವಿ ಅಲ್ಲೇ ಹೋಗಿ ಅವ್ರ ಜೊತೆನೆ ಮಲ್ಕೊಂಡಿರ್ತಾಳೆ. ಏಕಾಗ್ರ ತಾತನ ಜೊತೆ ಮಲ್ಕೊಳ್ಳೋದು ಅಂತ ಹೇಳಿ ಇಬ್ರು ಮಲ್ಕೊಂಡಿರ್ತಾರೆ. ಬೆಳಿಗ್ಗೆ ಎದ್ಬಿಟ್ಟು ನೋಡಿ ಈ ರೀತಿಯಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಯಕ್ಷನ್ ಹಲ್ಲು ನೋಡ್ಬಿಟ್ಟು ಡ್ಯಾಡಿ ಹೇಳ್ತಾ ಇದ್ರು ಡೆಂಟಿಸ್ಟ್ ಹತ್ರ ತೋರಿಸ್ಬೇಕು ಅಂತ ಹೇಳಿ. ಇಲ್ಲ ಅಂತ ಹೇಳಿದ್ರು ಇಂಡಿಯಾಗೆ ಬಂದಾಗ ನಮಗೆಲ್ಲ ಲಿಸ್ಟ್ ಇರುತ್ತೆ, ಹೊರಗಡೆ ಇರುವಂಥವರಿಗೆ ಒಂದು ಹೇರ್ ಕಟ್ ಇರುತ್ತೆ ಅಥವಾ ಡೆಂಟಿಸ್ಟ್ ಶಾಪಿಗೆ ಇರುತ್ತೆ, ಮತ್ತೆ ಏನಾದರೂ ದೇವ್ರ ಸಾಮಾನೆಲ್ಲ ಬೇಕು ಅಂತ ಹೇಳಿದ್ರೆ ಅದೆಲ್ಲ ನಾವು ಲಿಸ್ಟ್ ಮಾಡ್ಕೊಂಡಿರ್ತೀವಿ. ಅದೆಲ್ಲ ಇಂಡಿಯಾದಿಂದ ತಗೊಂಡು ಹೋದ್ರೇನೆ ಏನೋ ಒಂಥರ ನಮಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ಲು. ಇವಾಗ ನಾವು ನಮ್ಮ ತೋಟಕ್ಕೆ ಹೊರಟಿದೀವಿ. ಇದೊಂದು ನಮ್ಮ ಚಿಕ್ಕ ಹಿರಿಮೆ, ನಮ್ಮ ಚಿಕ್ಕ ಹೆಮ್ಮೆ ಆ ಥರ ಹೇಳ್ಬೋದು. ಕೆಲವು ವರ್ಷ ಹಿಂದೆ ನಾವು ಡಿಸೈಡ್ ಮಾಡಿದ್ವಿ, ಇಬ್ರು ಅಗ್ರಿಮೆಂಟ್ ಮಾಡ್ಕೊಂಡಿದ್ವಿ. ಸೂರಜ್ ಸೆಟ್ಲ್ ಆಗುವಾಗ ಇಂಡಿಯಾಕ್ಕೆ ಬಂದು ಅವರು ಕೃಷಿ ಮಾಡ್ತೀನಿ ಅಂತ ಅವರು ಒಪ್ಕೊಂಡಿದ್ರು. ನಾನು ಓಕೆ ಅಂತ ಹೇಳಿದ್ರೆ, ಅವ್ರಿಗೆ ಅಷ್ಟೊಂದು ಇಷ್ಟ ಇದ್ರೆ, ಯಾಕೆಂದ್ರೆ ಯಾವ ಕೆಲಸನೂ ಕೇವಲ ಅಲ್ಲ. ಸೊ ಇನ್ಮೇಲೆ ಫ್ಯೂಚರು ಸಹ ಕೃಷಿಗಿದೆ ಅಂತ ನಮ್ಗೆ ಗೊತ್ತು. ಹೊರಗಡೆ ಕೆಲಸ ಮಾಡೋರಿಗೆ ಜಾಸ್ತಿ ಇರುತ್ತೆ ಅಂತ ಅನ್ಕೊಳ್ತೀನಿ. ಸೊ 100% ನಮ್ಮ ಫುಲ್ ಎಫರ್ಟ್ಸಲ್ಲೇ ಮಾಡಿರುವಂಥದ್ದು. ಪ್ರೌಡ್ಲಿ we tell, ನಮ್ಮ ಎಲ್ಲ ಸ್ವೆಟ್ ಬ್ಲಡ್ ಮನಿ ಹಾಕ್ಬಿಟ್ಟು ನಾವು ಇದನ್ನು ತೆಗ್ದಿರುವಂಥದ್ದು. EMI ಕಟ್ತಾ ಇದ್ದೀವಿ, ಬೇರೆ ಅದು ಬೇರೆ ವಿಷಯ. ಬಟ್ ತೋಟ ನಮ್ಮದು. ನಾವು ಇಲ್ಲಿ ಬಂದಾಗ ಸೆಟ್ಲ್ ಆದಾಗ ನಾವು ಇದೇ ಜಾಗದಲ್ಲಿ ಬಂದಿರ್ತೀವಿ. ಲಾಸ್ಟ್ ಇಯರ್ ಕೆರೆ ತೆಗ್ಸಿದ್ದೀವಿ, ಮನೆ ಕಟ್ಸ್ಬೇಕು. ಬಟ್ ಸ್ವಲ್ಪ ಕಮಿಟ್ಮೆಂಟ್ಸ್ ಇರುತ್ತೆ. ಯಾಕೆಂತ ಹೇಳಿದ್ರೆ ಎಲ್ಲ ನಮ್ಮ ದುಡ್ಡಲ್ಲೇ ಮಾಡ್ತಾ ಇರುವಾಗ ನಾವು ಎಕ್ಸ್ಟರ್ನಲ್ ಹೆಲ್ಪ್ ಜಾಸ್ತಿ ಬೇಡ ಅಂತ ಡಿಸೈಡ್ ಮಾಡಿದ್ವಿ. ಸೊ ಸ್ವಲ್ಪ ಹಾಲ್ಟ್ ಆಯಿತು. ಇಲ್ಲ ಅಂತ ಹೇಳಿದ್ರೆ 2 ವರ್ಷದ ಒಳಗೆ ಮನೆ ಕಟ್ಟಬೇಕು ಅಂತ ಇತ್ತು. ಸೊ ಇವಾಗ ಸದ್ಯಕ್ಕೆ ಡ್ಯಾಡಿನೇ ಈ ತೋಟ ನೋಡ್ಕೊಳ್ತಾ ಇರೋದು. ನಮಗೆ ವರ್ಷದಲ್ಲಿ ಒಂದ್ಸಲ, 2 ಸಲ, 3 ಸಲ ಬರೋಕ್ಕಾಗತ್ತೆ. ರಜದಲ್ಲಿ ಎಷ್ಟೊತ್ತು ಆಗುತ್ತೆ ಅಷ್ಟೊತ್ತು ಬಂದು ಸೂರಜ್ ನಾನು ಇಲ್ಲಿ ಸ್ವಲ್ಪ ಕೆಲಸ ಮಾಡಿಬಿಟ್ಟು ಹೋಗ್ತೀವಿ. ನಾನು ಇನ್ನೂ ಗಾರ್ಡನಿಂಗ್ ನನಗೆ ಇಂಟ್ರೆಸ್ಟ್ ಇಲ್ಲ, ಆದರೆ ಸೂರಜ್ಗೆ ಇಷ್ಟ, ಡ್ಯಾಡಿಗೂ ತುಂಬಾ ಇಷ್ಟ. ಅವ್ರು ಹೇಳ್ತಾ ಇರ್ತಾರೆ, ನನಗೆ ಇನ್ನೂ 20 ವರ್ಷ ಹಿಂದೆ ಆಗಿದ್ರೆ ನಾನು ಏನೇನೋ ಮಾಡ್ತಾ ಇದ್ದೆ, ಇವಾಗ ನನಗೆ ವಯಸ್ಸಾಗಿದೆ ಅಷ್ಟು ಆಗಲ್ಲ, ಬಟ್ ಮಾಡ್ತಾ ಇರೋದೇ ಜಾಸ್ತಿ. ಡ್ಯಾಡಿ ಒಬ್ಬರೇ ನೋಡ್ಕೊಳ್ತಾ ಇರೋದು, and we are very thankful to him. ಮಕ್ಕಳಿಗೆ ಎಷ್ಟು ವಯಸ್ಸಾದ್ರೂ ಪೇರೆಂಟ್ಸ್ ಪಾಪ ಅವ್ರು ಹೆಲ್ಪ್ ಮಾಡೇ ಮಾಡ್ತಾರೆ. ಆ್ಯಂಡ್ ಇವಾಗ ಡ್ಯಾಡಿನೇ ನೋಡ್ಕೊಳ್ತಾ ಇರೋದು. ಕೆರೆ ನೋಡಿಕೊಂಡು ಇವಾಗ ಮನೆಗೆ ವಾಪಸ್ ಹೋದ್ವಿ. ವಾಪಸ್ ಹೋಗಿದ ತಕ್ಷಣನೇ ಮಮ್ಮಿ ಇದು ಮನೆಯಲ್ಲಿ ಮಾಡಿರುವಂಥ ಕೈ ಊಟ ಮತ್ತು ಆ ಅಂಡೇಲಿ ಒಂದು ಸ್ನಾನ ಮಾಡದಿದ್ರೆ ನನಗೆ ಲೈಫ್ ಕಂಪ್ಲೀಟ್ ಅಂತ ಅನ್ಸೋದೇ ಇಲ್ಲ. ಊರಿಗೆ ಹೋಗಿದ್ ಮೊದಲೇ ದಿನಾನೇ ಮಮ್ಮಿ ಹೇಳ್ಬಿಡ್ತಾರೆ, ಅಲ್ಲಿ ಅಂಡೆಗೆ ಹಾಕು, ಮಕ್ಕಳು ಸ್ನಾನ ಮಾಡ್ಕೊಳ್ಳಿ ಚೆನ್ನಾಗಿ ಅಂತೇಳಿ. ಅದು ಪೂರ್ತಿ ಅಂಡೆ ನೀರು ಖಾಲಿ ಆಗೋಷ್ಟು ನಾವು ಫುಲ್ಲು ಸ್ನಾನ ಮಾಡ್ತೀವಿ. ಇಲ್ಲ ಅಂತ ಹೇಳಿದ್ರು ಮಳೆ ಕಮ್ಮಿ ಇದ್ದಾಗ ಹೊರಗಡೆ ಬಾರ್ಬಿಕ್ಯೂ ಹಾಕ್ಬಿಟ್ಟು ನಮಗೆ ಮೀಟ್ನೆಲ್ಲ ಸುಟ್ಟು ಕೊಡ್ತಾರೆ, ಚೆನ್ನಾಗಿರುತ್ತೆ. ಆಮೇಲೆ ಮುನ್ನಿ ಎಷ್ಟಾಗತ್ತೆ ಅಷ್ಟು ಅವಳಿಗೆ ತಾತ ಅಂದರೆ ತುಂಬಾ ಇಷ್ಟ, ಅಲ್ಲೇ ಕೂತ್ಕೊಂಡು ಮಾತಾಡ್ತಾ ಇರ್ತಾಳೆ. ಅವಳು ಫೇವ್ರೇಟ್ ಆ್ಯಕ್ಚುಲಿ. ಅವರಿಬ್ರು ಸಂಡೇನೆ ಇಬ್ರು ಹುಟ್ಟಿರುವಂಥದ್ದು, ಅದಕ್ಕೆ ಜೆಲ್ ಆಗ್ತಾರ ಅಂತ ಗೊತ್ತಿಲ್ಲ. ಸೊ ಇಲ್ಲಿ ಬಂದಾದ್ಮೇಲೂ ಮುನ್ನಿ ಯೋಚನೆ ಮಾಡ್ತಾ ಇರ್ತಾಳೆ, ತಾತ ಎಷ್ಟು ಕ್ಯೂಟ್, ಅಮ್ಮ ಎಷ್ಟು ಕ್ಯೂಟ್ ಅಂತ ಹೇಳ್ತಾನೆ ಇರ್ತಾಳೆ. ನೆಕ್ಸ್ಟ್ ಡೇ ನಾವು ತೋಟಕ್ಕೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದೀವಿ. ಸೊ ಇವಾಗ ಇನ್ನೊಂದು ತೋಟಕ್ಕೆ ಹೊರಟಿದೀವಿ, ಅಲ್ಲಿ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಕೆರೆ ತೆಗ್ಸಿದೀವಿ ನಮ್ಮ ತೋಟದಲ್ಲಿ, ಇನ್ನೊಂದು ತೋಟದಲ್ಲಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಇವಾಗ ಏಕಾಗ್ರನು ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು ಅಪ್ಪ. ಯಾಕೆ ಅಂತ ಹೇಳಿದ್ರೆ ಅವನಿಗೆ ಅಭ್ಯಾಸ ಇರಬೇಕು ಅಂತ ಹೇಳ್ಬಿಟ್ಟು ಇವಾಗ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೀವಿ. ಅವನಿಗೆ ಸ್ವಲ್ಪ ಟೆನ್ಷನ್ ಆಗ್ತಾ ಇದೆ, ಯಾಕೆ ಅಂತ ಹೇಳಿದ್ರೆ ಅವ್ರಿಗೆಲ್ಲ ಅಭ್ಯಾಸ ಇರಲ್ಲ, ಇಲ್ಲೆಲ್ಲ ಸಿಟಿಯಲ್ಲಿ ಬೆಳೆದಿರುವಂಥ ಮಕ್ಕಳು ಇನ್ನೂ ಅಭ್ಯಾಸ ಮಾಡ್ಕೊಳ್ಬೇಕು. ಆದರೆ ಚಾಯ್ಸ್ ಇಲ್ಲ, ಯಾಕೆಂದ್ರೆ ನಮ್ಮದು ಮೇನ್ ನಾವು ಇದೇ ಅಗ್ರಿಕಲ್ಚರಿಸ್ಟ್ ಆಗಿರ್ತೀವಿ. ಸೊ ಅಭ್ಯಾಸ ಮಾಡ್ಕೊಳ್ಳೇಬೇಕು. ನೋಡಿ ಎಷ್ಟು ಕಷ್ಟದಿಂದ ನಡೀತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಇದು ಸೂರಜಿಗೆ ಪಿತ್ರಾರ್ಜಿತ ಸಿಕ್ಕಿರುವಂತಹದ್ದು. ನೋಡಿ ಎಂಟ್ರೆನ್ಸ್ ಇದೆ, ಜಾಸ್ತಿ ಏನು ಜಾಗ ಇಲ್ಲ, ಆದ್ರೂ ಅಷ್ಟು ಜಾಗದಲ್ಲಿ ಒಂದು ಕೆರೆ ತೆಗ್ಸ್ಬೇಕು ಅಂತ ಆಸೆ ಇತ್ತು, ಅದಕ್ಕೋಸ್ಕರ ತೆಗ್ಸಿದ್ದಾರೆ. ಇವಾಗ ಅದನ್ನ ನೋಡಕ್ ಹೋಗ್ತಾ ಇದೀವಿ. ಎಲ್ಲ ಹೋಗ್ತಾ ಹೋಗ್ತಾ ಸುಮ್ಮನೆ ಹೋಗಲ್ಲ, ಯಾಕೆಂತ ಹೇಳಿದ್ರೆ ಅವರಿಗೆ ಚಿಕ್ಕಂದ್ರದಿಂದ ಕೆಲಸ ಮಾಡಿರುವಂಥ ಅಭ್ಯಾಸದಲ್ಲಿ ಕಾಫಿದು ಏನು ಅದೆಲ್ಲ ಇರುತ್ತೆ, ವೇಸ್ಟ್ ಎಲೆಗಳನ್ನೆಲ್ಲ ತೆಗೆದುಕೊಂಡು ನೋಡಿ ಅವನು ಇರುವೆ ತೋರಿಸ್ತಾ ಇದ್ದಾನೆ, ಇರುವೆ ಇದೆ ಅಲ್ಲಿ, ಏನು ಹಾವಿರ್ಬೋದಾ ಅಂತ ಕೇಳ್ತಾ ಇದ್ದ. ಸೊ ಮಕ್ಕಳಿಗೆಲ್ಲ ಹೋಗಿ ಬಂದು ಅಭ್ಯಾಸ ಆಗತ್ತೆ ಅಂತ ನಾವು ಕರ್ಕೊಂಡು ಬಂದಿದೀವಿ. ಇವಾಗ ಏಕಾಗ್ರನ ನೋಡ್ಬಿಟ್ಟು ಅಳ್ಬೇಕಾ ನಗ್ಬೇಕಾ ಏನೇನು ಅರ್ಥ ಆಗ್ತಾ ಇಲ್ಲ. ನೋಡಿ ಎಷ್ಟು
ನೋಡಕ್ಕಾಗ್ದೆ ನಗಕ್ಕಾಗ್ದೆ
ಕಷ್ಟದಿಂದ ಬರ್ತಾ ಇದ್ದಾನೆ, ಆದ್ರೂ ಪರವಾಗಿಲ್ಲ. ನನಗೂ ಏನು ಅಭ್ಯಾಸ ಇಲ್ಲ, ಆದರೆ ಚಿಕ್ಕಂದ್ರಲ್ಲಿ ತುಂಬಾನೇ ನಡೆಸ್ತಾ ಇದ್ರು ಅಪ್ಪ ಅಮ್ಮ, ಅದಕ್ಕೋಸ್ಕರ ನಾನು ಸ್ವಲ್ಪ ಆರಾಮಾಗಿ ನಡೀತೀನಿ. ಚಪ್ಪಲ್ ಆಮೇಲೆ ಸ್ವಲ್ಪ ಗ್ರಿಪ್ಪಲ್ಲಿ ಇರಬೇಕು, ಯಾಕೆಂತ ಹೇಳಿದ್ರೆ ಇಲ್ಲಿ ಮಣ್ಣು ಎಲ್ಲ ಸ್ವಲ್ಪ ಜಾರುತ್ತೆ, ಅದೊಂದು ವಿಷಯಕ್ಕೆ ಮಾತ್ರ ಸ್ವಲ್ಪ ಹೆದರಿಕೆ ಆಗುತ್ತೆ. ಯಾಕೆಂದ್ರೆ ನಾನು ಹೋದಲ್ಲೆಲ್ಲ ಸ್ವಲ್ಪ ಬೀಳ್ತೀನಿ.
ಏನ್ ಮಾಡ್ತೀಯಾ ಬ್ರಹ್ಮನ್ ಮಿಸ್ಟೇಕ್.
ಅಭ್ಯಾಸ ಆಗೋಗಿದೆ, ನನ್ಗೆ ಗೊತ್ತಿರೋರಿಗೆಲ್ಲ ಗೊತ್ತಿದೆ ನಾನು ನಾರ್ಮಲಾಗಿ ಬೀಳ್ತೀನಿ ಅಂತ ಹೇಳ್ಬಿಟ್ಟು. ಆಮೇಲೆ ಎದ್ಬಿಟ್ಟು ಹೋಗ್ತಾ ಇರ್ತೀನಿ. ನೋಡಿ ಅಲ್ಲಿ ಅವನಿಗೆ ಅರ್ಜೆಂಟ್ ಲೂ ಬಂದ್ಬಿಡ್ತು. ಇವಾಗ ನಾನು ಅದು ವಿಡಿಯೋ ತಗೊಂಡಿದ್ದೀನಿ ಅಂತ ಹೇಳಿದ್ದೀನಿ. ಅವನಿಗೆ ಅಲ್ಲಿ ಮಾಡೋದಕ್ಕೂ ಒಂಥರ ಅವನಿಗೆ ಅವ್ನಿಗೆ ಗೊತ್ತಿಲ್ಲ ನಾನು ವಿಡಿಯೋ ತಗೊಂಡಿರೋವಂಥದ್ದು.
ಅಲ್ಕ ನನ್ ಮಗ ನೋಡಿ ಹೆಂಗ ಒಳ್ಳೆ ಕಳ್ಳ ಇದ್ದಂಗೆ.
ಏನನ್ನು ಸಾಧಿಸಿರೋ ಸಂತೋಷ.
ವಾಪಸ್ ಬರ್ತಾ ಏಕಾಗ್ರನಿಗೆ ಫುಲ್ ಜೋಶ್ ಬಂದ್ಬಿಡ್ತು. ಇವಾಗ ನೋಡಿ ಹೇಗೆ ನಡೀತಾ ಇದ್ದಾನೆ ವಾಪಸ್ಸು.
ಮುಂಚೆ ಎಲ್ಲ ತೋಟದಲ್ಲಿ ಈ ಥರ ಕೆಲಸ ಮಾಡ್ತಾ ಇದ್ರು. ಇವಾಗ ಮಕ್ಕಳಿಗೆಲ್ಲ ಸ್ಪೋರ್ಟ್ಸು, ಅದು ಇದು ಅರೇನಾ, ಅದು ಇದು ಅಕಾಡೆಮಿ ಅಂತೆಲ್ಲ ಸೇರಿಸ್ತೀವಿ. ಅದಕ್ಕಿಂತ ಇದು ನ್ಯಾಚುರಲ್ ಎಕ್ಸಸೈಸೇ. ನೋಡಿ, ಇದು ನಮ್ಮ ಊರು ಹುದ್ಕೇರಿ ಅಂತ ಹೇಳ್ಬಿಟ್ಟು. ಇದು ಟೆಂಪಲನ್ನು ದಾಟ್ಕೊಂಡು ನೋಡಿ, ಇದೇ ನಮ್ಮ ಮನೆ. ನನ್ನ ಮದುವೆ ಆಗಿ ಬಂದಿರುವಂತಹ ಮನೆ ಇದೆ. ಮಧ್ಯದಲ್ಲಿ ಇದ್ವಿ, ಇವಾಗ ಅದನ್ನು ಬಾಡಿಗೆ ಕೊಟ್ಟು ಇನ್ನೊಂದು ಪೋರ್ಷನಲ್ಲಿ ನೋಡಿ ಇವಾಗ ಸದ್ಯಕ್ಕೆ ಊರಲ್ಲಿರೋ ಮನೆ ಇದೆ ನಮಗೆ. ಸೊ ಕೂರ್ಗಲ್ಲಿ ಯಾರ ಮನೆ ಇರುತ್ತೆ ಅವ್ರಿಗೆ ಗೊತ್ತಿರುತ್ತೆ, ಶೀತ ಜಾಸ್ತಿ ಆದರೆ ಇರುವೆ ಗೂಡು ಕಟ್ಟುತ್ತೆ. ಅದಕ್ಕೆ ಮದ್ದು ಹಾಕ್ಬಿಟ್ಟು ಇವಾಗ ಜಾಸ್ತಿ ಅಲ್ಲಿ ವಾಸ ಯಾರೂ ಇರಲ್ಲ. ಸೊ ಖಾಲಿ ಬಿಟ್ಟಿರೋದಕ್ಕೆ, ಸೆಕೆ ಇಲ್ಲದೆ ಇರೋ ಕಾರಣಕ್ಕೆ ಅಲ್ಲಿ ಅತ್ತೆ ವೆರಿ ರೇರ್ಲಿ ಬರ್ತಾರೆ. ಸೊ ನಾವು ಹೋದಾಗ ಒಂದ್ಸಲ ಆ ಮನೇನ ನೋಡ್ಕೊಂಡು ಬರ್ತೀವಿ. ಇವಾಗ ವಾಪಸ್ ಬಂದ್ಬಿಟ್ಟು ನೋಡಿ, ನನ್ನ ಗಂಡ ಕಾಲಲ್ಲಿ ಕಾಲು ತೊಳೆಯುವಂತಹ ಒಂದು ಟೆಕ್ನಿಕ್ ಗೊತ್ತಿದೆ ಅವರಿಗೆ. ಇದಾದ್ಮೇಲೆ ಮಮ್ಮಿ ಊಟ ರುಚಿ ರುಚಿಯಾಗಿ ಮಾಡಿರ್ತಿರ್ತಾರೆ. ಸೊ ಹೊರಗಡೆ ತಿನ್ನೋ ಚಾನ್ಸಸ್ಸೇ ಇಲ್ಲ. ಸೂರಜ್ಗೆ ಮತ್ತು ನನಗೆ ಎಲ್ಲ ಮಮ್ಮಿ ಮಾಡಿರುವಂಥ ಅಡುಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಮನೆಗೆ ಓಡ್ಕೊಂಡು ಬಂದ್ವಿ. ಇವಾಗ ಅದಾದಮೇಲೆ ಯಾರು ವಯಸ್ಸಾಗಿರ್ತಾರೆ ಮತ್ತು ಪೇಷಂಟ್ಸ್ ಯಾರು ಇರ್ತಾರೆ ಅವ್ರನ್ನ ನೋಡ್ಕೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಒಂದು ಹಾಸ್ಪಿಟಲ್ಗೆ ಹೊರಟ್ವಿ. ವಾಪಸ್ ಬರ್ತಾ ಮುನ್ನಿಗೆ ಹೇಳಿದ್ದೀನಿ, ನಾನು ನಿನಗೆ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಮುನ್ನಿಗೆ ಸ್ವಲ್ಪ ಏನೇನು ಶಾಪಿಂಗ್ ಮಾಡಿ ಅದನ್ನೆಲ್ಲ ತಗೊಂಡು ಇವಾಗ ಮನೆಗೆ ಹೋದರೆ ಅವಳು ಫುಲ್ ಖುಷಿಯಾಗಿರ್ತಾಳೆ ನನ್ನ ನೋಡೋದಕ್ಕೆ. ನೋಡಿ, ಅಲ್ಲಿ ವೇಟ್ ಮಾಡ್ತಾ ಇರ್ತಾಳೆ, ಆಟ ಆಡ್ಕೊಂಡಿರ್ತಾಳೆ ಒಬ್ಳೆ. ಏಕಾಗ್ರ ಹುಟ್ಟಿ ಸ್ಕೂಲ್ಗೆ ಹೋಗೋ ತನಕ ನಾವು ಅವನ ಬರ್ತ್ಡೇ ಟೈಮಲ್ಲಿ ಹೋಗ್ತಾ ಇದ್ವಿ. ಅದಕ್ಕಿಂತ ಮುಂಚೆ, ಅವ್ನು ಹುಟ್ಟೋಕ್ಕಿಂತ ಮುಂಚೆ ನಾನು ಸೂರಜ್ದು 10 ದಿನ ಡಿಫ್ರೆನ್ಸಲ್ಲಿ ಇರುವಂಥದ್ದು ಬರ್ತ್ಡೇ, ಆ ಟೈಮಲ್ಲಿ ಹೋಗ್ತಾ ಇದ್ವಿ ಜಾನ್ವರಿಯಲ್ಲಿ. ಸೊ ನಾವು ರಜಕ್ಕೆ ಹೋದಾಗ ಮಮ್ಮಿದು, ಡ್ಯಾಡಿದು ಮತ್ತು ಮುನ್ನಿದೆಲ್ಲ ಬರ್ತ್ಡೇ ಒಟ್ಟಿಗೆ ಸೆಲೆಬ್ರೇಟ್ ಮಾಡೋದಕ್ಕೆ ಸಿಗುತ್ತೆ. ಮಮ್ಮಿಗೆ ಜಂಕ್ ಅಷ್ಟೇನು ಇಷ್ಟ ಇಲ್ಲ. ಮಮ್ಮಿಗೆ ನೋಡಿಬಿಟ್ಟು ಅಲ್ಲಿ ಇರುವಂಥ ಬೇಕ್ರಿಯಲ್ಲಿ ಇದೇ ಥರ ಕೇಕ್ ಸಿಗುವಂಥದ್ದು. ಸೊ ಮಮ್ಮಿ ಹೇಳ್ತಾರೆ, ಇಷ್ಟು ಸ್ವೀಟ್ ಯಾಕೆ ತಗೊಂಡು ಬಂದ್ರಿ, ಈ ವಯಸ್ಸು ಕಾಲದಲ್ಲಿ ಎಲ್ಲ ತಿನ್ನೋದು? ಆದ್ರೂ ನಮ್ಮ ಖುಷಿಗೆ ನಾವು ತಗೊಂಡು ಬಂದು ಕೊಡ್ತೀವಿ, ಕೇಕ್ ಕಟ್ ಮಾಡ್ತೀವಿ. ಮಕ್ಕಳು ಎಕ್ಸ್ಪೆಕ್ಟ್ ಮಾಡ್ತಾರೆ, ಏನಾದರೂ ಸೆಲೆಬ್ರೇಷನ್ ಮಾಡಬೇಕು ಸಿಂಪಲ್ ಆಗಿ ಅಂತ ಹೇಳಿ.
Happy birthday, happy birthday, dear Amma.
ನಾನು ಚಿಕ್ಕಂದ್ರಲ್ಲಿ ಇರಬೇಕಾದ್ರೆ ಸೆಲೆಬ್ರೇಷನ್ ಅಂತ ಹೇಳಿದ್ರೆ ಮಮ್ಮಿ ಒಂದು ಸ್ವೀಟ್ ಮಾಡ್ತಾಯಿದ್ರು, ಮನೆಯಲ್ಲೇ ಕೇಕ್ ಮಾಡ್ತಾಯಿದ್ರು. ಸೊ ಆ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ ನಾವು. ಇವಾಗ ಮದುವೆ ಆಗಿ ಹೋಗಿ ಆದಮೇಲೆ ಎಷ್ಟಾಗತ್ತೆ ಅಷ್ಟು ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಕೈಯಲ್ಲಿ ಆಗುವಂಥದ್ದು ಮಾಡ್ತಾ ಇದ್ವಿ. ನೆಕ್ಸ್ಟ್ ಡೇ ಬೆಳಿಗ್ಗೆ ಮಮ್ಮಿ, ನಾವು ನಾನ್ ವೆಜ್ 2 ದಿನ ತಿನ್ನಲ್ಲ, ಸೊ ವೇಟ್ ಮಾಡ್ತಾ ಇರ್ತಾರೆ. ನಾನ್ ವೆಜ್ ತಿನ್ನೋ ದಿನ ಬಂದಿಲ್ಲ ಅಂತ ಹೇಳಿದ್ರೆ ಮಮ್ಮಿಗೆ ಸ್ವಲ್ಪ ಅಪ್ಸೆಟ್ ಆಗುತ್ತೆ. ಇವಾಗ ನಾನ್ ವೆಜ್ ಬ್ರೇಕ್ಫಾಸ್ಟ್ ತಿಂದ್ಬಿಟ್ಟು ಇವಾಗ ವಾಪಸ್ ನಾವು ಮೈಸೂರು ಕಡೆ ಹೊರಟಿದ್ದೀವಿ. ಮನೆಗೆ ಹೋಗಬೇಕು, ಯಾಕೆಂತ ಹೇಳಿದ್ರೆ ಒಂದೇ ಜಾಗದಲ್ಲಿ ಇರೋಕ್ಕಾಗಲ್ಲ.
ಇವನೇನೋ ಪಾಕಿಸ್ತಾನ ಮೇಲೆ ಯುದ್ಧಕ್ಕೆ ಹೋಗೋ ತರ.
ಇದಕ್ಕೆ ಹೋಗೋಕ್ಕಿಂತ ಮುಂಚೆ ಅಪ್ಪ ಹೇಳಿದ್ರು, ಅವಳದು ಹಲ್ಲು ಡೆಂಟಿಸ್ಟ್ ಹತ್ರ ತೋರಿಸ್ಬಿಟ್ಟು ಆಮೇಲೆ ಹೋಗು ಅಂತ ಹೇಳ್ಬಿಟ್ಟು, ಯಾಕೋ ಅದು ಸ್ವಲ್ಪ ದಪ್ಪ ಆಗಿದೆ ಅಂತ ಹೇಳ್ಬಿಟ್ಟು ಮುನ್ನಿಗೆ ಸ್ವಲ್ಪ ಟೆನ್ಷನ್ನು.
ಬಾಯ್.
ಮತ್ತೆ ವಾಪಸ್ ಬರ್ತೀವಿ ಅನ್ನೋ ಖುಷಿಯಲ್ಲಿ ಅವರು ಬಾಯ್ ಹೇಳಿದ್ರು. ಅವ್ರಿಗೂ ಇದು ಭಾರಿ ದುಃಖ ಆಗುವಂತ ಒಂದು ವಿಷಯ. ನೋಡಿ, ಇವಾಗ ಡೆಂಟಿಸ್ಟ್ ಹತ್ರ ಬಂದಿದೀವಿ. ಅಲ್ಲಿ ಡೆಂಟಿಸ್ಟ್ ಹತ್ರ ವೇಟ್ ಮಾಡಿ ವೇಟ್ ಮಾಡಿ ಏಕಾಗ್ರನಿಗೆ ಒಂದು ಹೇರ್ ಕಟ್ ಸತ ಮಾಡಿಸ್ಕೊಂಡ್ವಿ. ಯಾಕೆಂದ್ರೆ ಟೈಮ್ ತುಂಬಾನೇ ಹಿಡೀತು. ಆದ್ರೆ ಡೆಂಟಿಸ್ಟ್ ಇವತ್ತು ರಜಾ ಅಂತ ಹೇಳ್ಬಿಟ್ರು. ಅದಕ್ಕೆ ವಾಪಸ್ ಬಂದಿದ್ದ ಜಾಗಕ್ಕೆ ಸುಂಕ ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ಮೈಸೂರು ಕಡೆ ಹೊರಟಿದೀವಿ. ಆದ್ರೂ ಅಪ್ಪ ಫೋನ್ ಮಾಡಿಬಿಟ್ಟು ಅಲ್ಲಿ ಯಾವ್ದಾದ್ರು ಡೆಂಟಿಸ್ಟಿಗೆ ತೋರಿಸು ಅಂತ ಹೇಳಿದ್ರು. ಸೊ ಆಮೇಲೆ ಅಪ್ಪನಿಗೆ ಫೋನ್ ಮಾಡಿ ಹೇಳ್ದೆ, ನನ್ನ ಫ್ರೆಂಡಿಗೆ ಫೋನ್ ಮಾಡಿ ರೆಫರೆನ್ಸ್ ತಗೊಂಡು ಡೆಂಟಿಸ್ಟ್ ಹತ್ರ ನಾನು ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಆದ್ಮೇಲೆ ಅಪ್ಪನಿಗೆ ಸಮಾಧಾನ. ತಂದೆ ಅಂತ ಹೇಳಿದ್ರೆ ಹಾಗೆ ಅಲ್ವಾ. ಸೊ ವಾಪಸ್ ಬರ್ತಾ ಸೂರಜ್ ಹೇಳಿದ್ರು, ನೀನು ಬರುವಾಗ ಬೇಜಾರಲ್ಲಿ ಇದ್ದೆ ಅಂತ ಹೇಳ್ಬಿಟ್ಟು ನಿನಗೆ ಒಂದು ಸರ್ಪ್ರೈಸ್ ಆರ್ಡರ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ನನಗೆ ಫುಲ್ ಫುಲ್ ಖುಷಿ. ಸೊ ಯಾರಾದರೂ ಬೇಜಾರು ಮಾಡಿದ್ರೆ ನಿನಗೆ ನಿನ್ ತಪ್ಪಿಲ್ಲ ಅಂತ ಗೊತ್ತು ನನಗೆ, ಅದಕ್ಕೆ ಕಾಂಪನ್ಸೇಟ್ ಮಾಡೋದಕ್ಕೆ ನಾನು ತೆಗೆದುಕೊಡ್ತೀನಿ ಅಂತ ಹೇಳಿದ್ರು. ನನಗೆ
ಆ ಕರ್ಣನಂತೆ
ಫುಲ್ ಅಂದ್ರೆ ಫುಲ್ ಹ್ಯಾಪಿ ಆಗಿದ್ದೀನಿ.
ನೀದಾನಿಯಾದೆ.
ಸೊ ಮನ್ಸೊಳಗೆ ಅನಿಸ್ತಾ ಇತ್ತು, ಪರವಾಗಿಲ್ಲ ಈ ಥರ ಬೇಜಾರು ಮಾಡಿ ನನ್ನ ಗಂಡ ಈ ರೀತಿಯಲ್ಲಿ ತೆಗೆದುಕೊಡೋದಾದ್ರೆ ಇನ್ನಷ್ಟು ಬೇಜಾರಾದ್ರೂ ಪರವಾಗಿಲ್ಲ ಅಂತ ಅನ್ಕೊಂಡೆ. ಇನ್ನೊಂದು ವ್ಲಾಗಲ್ಲಿ ನಾವು ನೆಕ್ಸ್ಟ್ ಏನು ಮಾಡಿದ್ವಿ ಅಂತ ನಿಮಗೆ ತೋರಿಸ್ಕೊಡ್ತೀವಿ. ಅಲ್ಲಿ ತನಕ please like, share, comment and subscribe to our channel, and thank you so much for watching. See you next vlog.